ಹೇಗಾಗಿದೆ ಸರ್ ರಾಜ್ಯದಲ್ಲಿ ಪರಪ್ಪನ ಅಗ್ರಹಾರದಲ್ಲಿ?
ಇದು ಇವತ್ತು ಹೊಸದಾಗಿದೆಯಾ? ಹಿಂದಿಂದಲೂ ಇದು ನಡೀತಾನೆ ಇದೆ. ಹಿಂದೆ ಒಂದು ದೊಡ್ಡ ಇಶ್ಯೂನೇ ಆಗಲಿಲ್ವಾ? ಡಿ ಜಿ ಮತ್ತು ಒಬ್ಬರು ಎಸ್ ಪಿಗೋ ಯಾರೋ ಇಲ್ಲ, ನಿಮ್ಮ D C P additional D G ಮಧ್ಯದಲ್ಲಿ ದೊಡ್ಡ ಗಲಾಟೆನೇ ಆಯಿತು, ತನಿಖೆ ಆಗಬೇಕು ಅಂತೇಳಿ. ಇದು ಮೊದಲಿಂದಲೂ ಪರಪ್ಪನ ಅಗ್ರಹಾರ ಏನಿದೆ, ಜೈಲಿನಲ್ಲಿ ಇರ್ತಕ್ಕಂಥ ಹಲವಾರು ಜನ ಕೈದಿಗಳಿಗೆ ಅವರಿಗೆ ಪಂಚತಾರ ವ್ಯವಸ್ಥೆಗಳು ಅಲ್ಲಿ ಇರ್ತಕ್ಕಂಥದ್ದು ಹಲವಾರು ವರ್ಷಗಳಿಂದ ಚರ್ಚೆ ನಡೀತಾನೆ ಇದೆ.
ಸರ್, ದುಡ್ಡು ಮತ್ತೆ ಪ್ರಭಾವ
ಅದು ಈಗ ಹೊಸದಾಗಿ ಇದೇನೋ ಒಂದು ನಿನ್ನೆ ಮೊನ್ನೆ ಕಾ ಹಿನ್ನೆಲೆಯಲ್ಲಿ ಅದು ದೊಡ್ಡ ಪ್ರಚಾರಕ್ಕೆ ಏನು ಬಂದಿದೆ. ಈಗೇನೋ ಸರ್ಕಾರ ಏನೋ ಒಂದು ಹೊಸದಾಗಿ ಏನೋ ತೀರ್ಮಾನ ಮಾಡಿ ಎಲ್ಲ ಬೇರೆ ಬೇರೆ ಕಡೆಗೆ ಅವ್ರನ್ನೆಲ್ಲ ಬೇರೆ ಕಡೆಗೆ ವರ್ಗಾಯಿಸಬೇಕು ಕೈದಿಗಳನ್ನ ಅಂತೇನೋ ತೀರ್ಮಾನ ಮಾಡ್ತಾ ಇದ್ದಾರೆ ಅಂತೇನೋ ವಿಷಯ ಹೇಳಿದ್ರು. ಸರ್, ಅದೇನು ಮಾಡ್ತಾರೆ ನೋಡೋಣ.
ಸರ್, ಇಂಥ ಬೆಳಗ್ಗೆ ಇಂಥ ಬೆಳವಣಿಗೆಯಿಂದ ಜನಕ್ಕೆ ನಂಬಿಕೆ ಬರುತ್ತೆ ಸರ್ ಕಾನೂನು ಸುವ್ಯವಸ್ಥೆ ಮೇಲೆ.
ಅಲ್ಲ, ಜನರಿಗೆ ಯಾವ ರೀತಿ ನಂಬಿಕೆ ಬರುತ್ತೆ ಸರ್? ಒಂದು
ಯಾವ ಈ ಸರ್ಕಾರದ ಮೇಲೆ ಈ ಸರ್ಕಾರದ ಮೇಲೆ ನಂಬಿಕೆ ಎಲ್ಲಿಂದ ಬರೋಕ್ಕೆ ಸರ್? ಸರ್ಕಾರ ಇದೆಯಾ ರಾಜ್ಯದಲ್ಲಿ? ಸರ್ಕಾರ ಇದೆಯಾ ರಾಜ್ಯದಲ್ಲಿ? ಆಡಳಿತ ಅಂತಕ್ಕಂಥ ಒಂದು ನಡ್ ನಡ ನಡ ನಡವಳಿಕೆನೇ ಇಲ್ಲ. ಸರ್ಕಾರ ಇದೆ ಅಂತಕ್ಕಂಥ ಭಾವನೆಗಳೇ ಇಲ್ಲ. ಇವತ್ತು ಇರ್ತಕ್ಕಂಥದ್ದು ಬರೀ ಭ್ರಷ್ಟಾಚಾರದ ಬಗ್ಗೆ ಬೀದಿ ಬೀದಿಲಿ ಚರ್ಚೆ ಮಾಡ್ಕೊಂಡು ಬೈಕೊಂಡು ಓಡಾಡೋದೇ ಕೆಲಸ ಆಗಿದೆ. ಸರ್ಕಾರದಲ್ಲಿ ಮಂತ್ರಿಗಳಿಗೆ ಕೆಲಸಗಳಿಲ್ಲ, ಮುಖ್ಯಮಂತ್ರಿಗೆ ಸಮಯ ಇಲ್ಲ. ಅವರು ಅವರ ಹಲವಾರು ಹಗರಣಗಳಲ್ಲಿ ಹಲವಾರು ಜನ ಸಿಲುಕಿ ಇವತ್ತು ಆ ಹಗರಣದ ಬಗ್ಗೆ ಸಮಜಾಯಿಷಿ ಕೊಟ್ಕೊಳ್ಳೋದಕ್ಕೆ ಅವ್ರ ದಿನ ಬೆಳಗ್ಗೆ ಅದೇ ಅವರಿಗೆ ಸಮಯ ಸಾಕಾಗ್ತಿಲ್ಲ. ಆಡಳಿತ ಅಂತಕ್ಕ
ದುಡ್ಡಿದ್ರೆ ಜೈಲಲ್ಲಿ ಬೇಕಾದ್ರೆ ಎಲ್ಲಿ ಬೇಕಾದ್ರೂ ಬದುಕ್ಬೋದಾ ಸರ್?
ಸರ್
ದುಡ್ಡಿದ್ರೆ ಎಲ್ಲಿ ಬೇಕಾದ್ರೂ ಏನು ಬೇಕಾದ್ರೂ ಕೊಂಡ್ಕೊಬೋದು ನೀವು.
ಸಿಬಿಐ ಕೊಡ್ಬೇಕು ಅಂತ ಅವ್ರ ಫ್ಯಾಮಿಲಿ ಅವರು ಒತ್ತಾಯ ಮಾಡ್ತೀಯಾರ ಸರ್, ರೇಣುಕಾ ಸ್ವಾಮಿ ಅವರ ಫ್ಯಾಮಿಲಿ ಅವರು ಸರ್.
ಅಲ್ಲ, ಅವರು ಅವ್ರ ಭಾವನೆ ಹೇಳಿದ್ದಾರೆ. ಸರ್ಕಾರ ಇವತ್ತು ಆಡಳಿತದಲ್ಲಿ ಬಿಗಿಯನ್ನು ಹೊಟ್ಟೋಗಿದೆ. ಪಾಪ ಪರಮೇಶ್ವರ್ ಅವರು ಭಾಳ ಕತೆ ಹೇಳ್ತಾರೆ ಪ್ರತಿನಿತ್ಯ, ಏನೋ ಭಾಳ ಪಾರದರ್ಶಕವಾದಂಥ ಸರ್ಕಾರ ಕೊಡ್ತಾ ಇದ್ದೀವಿ, ಏನೋ ಹೈಟೆಕ್ ಇದೆಯಂತ. ಇದೇನು ಹೈಟೆಕ್ಕು? ಪರಮೇಶ್ವರ್ ಕೇಳ್ತೀನಿ, ಹೈಟೆಕ್ ಇದೇನಾ ಅವ್ರದ್ದು? ಪರಪ್ಪನ ಅಗ್ರಹಾರದಲ್ಲಿ ಹೈಟೆಕ್ ಮಾಡೋರಲ್ಲ, ಅದೇ ಅವರು ಹೈಟೆಕ್ ಆಡಳಿತನ?
ಚಾರ್ಜ್ ಶೀಟ್ ಮೇಲೂ ಅನುಮಾನ ವ್ಯಕ್ತಪಡಿಸ್ತಾರೆ ಸರ್, ಈ ತರ ಸೌಲಭ್ಯ ಸಿಕ್ಕರೆ ಹೆಂಗೆ ಅಂತ.
ಅದರಲ್ಲೇನು ಸಂಶಯ ಇಟ್ಕೋಬೇಡಿ.
ಹಾ ಸರ್,
ಅವ್ರು ಮಾಡಿರೋ ತಪ್ಪುಗಳನ್ನ ಮುಚ್ಕೊಳ್ಳಿಕ್ಕೆ ಈಗ ಯಾವುದೋ ಒಂದು ಎಸ್ ಐ ಟಿ ಇಟ್ಕೊಂಡು, ಈಗ ಎಸ್ ಐ ಟಿದ ಯಾವುದು ಚಾರ್ಜ್ ಶೀಟ್ಗಳು ಅಂತೇಳಿ ಏನು ಪುಟಗಟ್ಟಲೆ ದಿನ ಇವತ್ತು ಪ್ರಚಾರ ಮಾಡ್ಕೊಂಡಿದಾರಲ್ಲ, ಅವ್ರು ಮಾಡಿರೋ ತಪ್ಪನ್ನು ಮುಚ್ಚಾಕಿ ಡೈವರ್ಟ್ ಮಾಡ್ಲಿಕ್ಕೆ ಇಶ್ಯೂಗಳನ್ನ ಅನ್ ಯಾರು ಅದು ನೋಡೋಣ.
ಅವ್ರ ಫ್ಯಾಮಿಲಿಗೆ ನ್ಯಾಯ ಸಿಗುತ್ತೆ ಅನ್ಸುತ್ತಾ ಸರ್ ತಮಗೆ?
ನ್ಯಾಯಾಲಯಗಳಲ್ಲಿ ನ್ಯಾಯ ದೊರಕಬೇಕಲ್ವಾ?
ಅಲ್ಲ, ಬಟ್ ಇವರು ಅಧಿಕಾರಿಗಳು ಈ ರೀತಿ ನಡ್ಕೊಂಡ್ರೆ ಹೆಂಗೆ ಅಂತ.
ಅಧಿಕಾರಿಗಳಿಂದ ನಿಮಗೆ ನ್ಯಾಯ ದೊರಕುತ್ತೆ ಅಂತ ಹೇಳೋಕ್ಕಾಗಲ್ಲ ಈಗಿನ ಸರ್ಕಾರದಲ್ಲಿ. ಅದು ನ್ಯಾಯಾಲಯದಲ್ಲಿ ಏನಾದರೂ ಒಳ್ಳೆ ರೀತಿಯಲ್ಲಿ ಒಂದು ತೀರ್ಮಾನಗಳು ಅವರಿಗೆ ನ್ಯಾಯ ದೊರಕಬೇಕಷ್ಟೆ.
ದರ್ಶನ್ ಮನವಿಗೆ ಮಣಿತಾ ಸರ್ಕಾರ
ಯಾರು ಹೊಣೆ ಸರ್? ಯಾರು ಹೊಣೆ ಅಂತ ಸರ್? ಈ ಸರ್ಕಾರ ಹೊಣೆ ಆಗುತ್ತೆ, ಯಾರು ಹೊಣೆ?
ಸರ್ಕಾರವೇ ಹೊಣೆ ಆಗಬೇಕು, ಬಟ್ ಸರ್ಕಾರವೇ ಇಲ್ವಲ್ಲ.
ಅಲ್ಲ ಅಲ್ಲ ದರ್ಶನ್ ಪತ್ನಿ ಮನವಿಗೆ ಮಣಿದ್ರ ಅಂತ ಕೈ ನೋವು ಬಂದ್ಬಿಡ್ತು ಸರ್.